ಬೈಕ್'ಗೆ ಸೈಡ್ ನೀಡದ ಸಾರಿಗೆ ಸಂಸ್ಥೆಯ ಬಸ್ ಡ್ರೈವರ್ ಮೇಲೆ ಮನಬಂದಂತೆ ಹಲ್ಲೆ. ರಸ್ತೆಯಲ್ಲಿ ಹೋಗುವಾಗ ಬೈಕ್ ಒಂದಕ್ಕೆ ಸೈಡ್ ನೀಡದ ಆರೋಪದ ಹಿನ್ನೆಲೆಯಲ್ಲಿ ಕೋಪಗೊಂಡ ಬೈಕ್ ಸವಾರ ಸಾರಿಗೆ ಸಂಸ್ಥೆಯ ಬಸ್ ಚಾಲಕನ ಮೇಲೆ ಮನಬಂದಂತೆ ಹಲ್ಲೆ ನಡೆಸಿದ ಘಟನೆ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಬೀರಿಕೆ ಗ್ರಾಮದ ಬಳಿ ಇಂದು ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ಜರುಗಿದೆ. ಭಾಲ್ಕಿ ಪಟ್ಟಣದಿಂದ ಬೀರಿಕೆ ಗ್ರಾಮದ ಮೂಲಕ ಸಂಚರಿಸುತ್ತಿದ್ದ ಕಲ್ಯಾಣ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸು ಹಿಂಬದಿಯಲ್ಲಿ ಬರುತ್ತಿದ್ದ ಬೈಕ್ಗೆ ಎಷ್ಟೇ ಬಾರಿ ಹಾರ್ನ್ ಬಾರಿಸಿದರೂ ಸಹ ಬಸ್ಸಿನ ಚಾಲಕ ಬೈಕ್ ಚಾಲಕನಿಗೆ ಸೈಡ್ ನೀಡಲಿಲ್ಲ ಎಂದು ಆಕ್ರೋಶಗೊಂಡ ಬೈಕ್ನ ಚಾಲಕ ವಿಶಾಲ್ ಹಾಗೂ ಈತನ ಸಹೋದರ ಬಲ್ವಂತ್ ಸೇರಿ ಬೀರಿಕೆ ಗ್ರಾಮದ ಬಳಿ ಬಸ್ ತಡೆದು ಇದನ್ನು ಪ್ರಶ್ನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಬಸ್ ಚಾಲಕ ಹಾಗೂ ಬೈಕ್ ಚಾಲಕನ ಮಧ್ಯೆ ಮಾತಿಗೆ ಮಾತು ಬೆಳೆದು ಜಗಳ ಆರಂಭವಾಗಿದ್ದು, ಜಗಳದಲ್ಲಿ ಬೈಕ್ ಚಾಲಕ ವಿಶಾಲ್ ಹಾಗೂ ಈತನ ಸಹೋದರ ಬಲ್ವಂತ್ ಸೇರಿ ಬಸ್ಸಿನ ಚಾಲಕ ಚಂದ್ರಕಾಂತ್ ಸ್ವಾಮಿ ಎನ್ನುವಾತನ ಮೇಲೆ ಮನಬಂದಂತೆ ಹಲ್ಲೆ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳದಲ್ಲಿ ಜಮಾಯಿಸಿದ ಸ್ಥಳೀಯರು ಜಗಳ ಬಿಡಿಸಲು ಮುಂದಾಗಿದ್ದಾರೆ. ಆದರೆ ತೀವ್ರ ಕೋಪಗೊಂಡಿದ್ದ ಸಹೋದರರು ಬಸ್ಸಿನ ಚಾಲಕನ ಮೇಲೆ ಮನಬಂದಂತೆ ಹಲ್ಲೆ ನಡೆಸುವ ಮೂಲಕ ಆಕ್ರೋಶ ಹೊರಹಾಕಿದ್ದಾರೆ. ಹಲ್ಲೆ ನಡೆಸಿದ ಆರೋಪಿ ಸಹೋದರರು ಬೀರಿ ಬಿ ತಾಂಡದ ನಿವಾಸಿಗಳಾಗಿದ್ದು, ಈ ಇಬ್ಬರ ವಿರುದ್ಧ ಭಾಲ್ಕಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಿಸಿಕೊಂಡ ಭಾಲ್ಕಿ ಗ್ರಾಮೀಣ ಠಾಣೆ ಪೊಲೀಸರ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದು ತನಿಖೆ ಮುಂದುವರಿಸಿದ್ದಾರೆ. ಜಗಳಕ್ಕೆ ಸಂಬಂಧಿಸಿದಂತೆ ಸ್ಥಳದಲ್ಲಿದ್ದ ಕೆಲ ಯುವಕರು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದು, ವಿಡಿಯೋ ಈಗ ವೈರಲ್ ಆಗಿದೆ.
क्या होगा?
कहीं के लिए आके मार रहा तू मेरे को? तू कहीं के लिए क्या मार रहा गाड़ी?
ಜರ ಸುಮ್ಮನೆ ಕೊಡು.
हाँ?
किती मस्तीचं मार आहे का माहितीये पोरग? मला बेमारी होते मस्तानी मस्ती दाखवते तिथं.
ಕೊಂಡಿ ಇರ್ಲಿ ಬಿಡ್ರಿ.
ಕೊಂಡಿ ಹಾಕ್, ಕೊಂಡಿ ಕೊಂಡಿ ಹಾಕು, ನೀವು ಕೊಂಡಿ ಹಾಕು.
ಏ, ಕೊಂಡಿ ಹಾಕ್ಬೇಡ್ರಿ, ಇರ್ಲಿ, ಕೊಂಡಿ ಹಾಕ್ಬೇಡ್ರಿ, ಕೊಂಡಿ ಹಾಕ್ಬೇಡ್ರಿ.
ನೀವು ನೀವು ಹೋಗ್ಬೇಡ್ರಿ ಗುರು, ಕ್ಯಾಳ್ ಹೋಗ್ಬೇಡ್ರಿ. ನಾ ನಿಮ್ಮ ಕೈ ಜೋಡಿಸ್ತಾ, ನೀವು ಬರ್ರಿ ಮ್ಯಾಲೆ ಬರ್ರಿ, ನೀವು ಬರ್ರಿ ಮ್ಯಾಲೆ ಬರ್ರಿ, ನೀವು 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 ಮ್ಯಾಲೆ ಬರ್ರಿ.
ಸರಿ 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 ಸರಿ, ನಂಗೆ ನಂಗೆ ಬಿಡು.
ಬ್ಯಾಡ್ರಿ ಸರ್, ಬ್ಯಾಡ್ರಿ. ನಾ ಹೇಳಿನ ಕೇಳಿ ಕಂಡಕ್ಟರ್ ಸಾಬ್ರ, ಹೋಗ್ಬ್ಯಾಡ್ರಿ ನೀವು. ಜರ ಜರ ತಾಳ್ರಿ ನೀವು.
ಅರೇ, ಪೊಲೀಸರಿಗೆ ಇದು ಮಾಡಕ. ಈಗ ಏ ತಮ್ಮ, ನಾ ಹೇಳ್ತೋ ನಿನಗ. ಏ, ನಾ ಹೇಳ್ತೀನಿ ನೋಡ ಈಗ, ನಾ ಹೇಳ್ತಿದ್ದೆ ಮಾತು ಖರಾಬ್ ಆಯ್ತು ನೋಡ್ರಿ, ಹೇಳ್ತೀನಿ ನಾ ನಿಮಗ.
ನೀವು ಒಳ ನೀವು ಒಳ.
ಮಾತಾಡಿದ್ ನಾನು ಗಾಡಿ ನಿಲ್ಲಿಸಿ ಟ್ರ್ಯಾಕ್ಟರ್ ಬಂದ್ ಹಾರ್ನ್ ಹೊಡಿಬೇಕಾದ್ರೆ ಹಾರ್ನ್ ಹೊಡಿಬೇಕಾದ್ರೆ ನಾವು ಬೋಸಡ ಸೈಡ್ ಕೂಡ ಬರಲ್ಲ ಅಂತ.
ಅದು ಹೌದು, ಅದು ಅದು ನಮ್ದಿಲ್ಲ, ನಮ್ದಿಲ್ಲ, ಹೌದು ಅದು.
ಅಂದಾರ ನಿಮ್ಮ ಹೊರ ಬಿಟ್ಟ ನೀವು ಒಳಗೆ ಹೋಗ್ರಿ.
ಏ ಏ ತಮ್ಮ,
ಏ ಏ ಏ, ಫೋನ್ ಮಾಡ್ರಿ ನೀವು ಯಾರಿಗಾರ. ಏಯ್.
ಚಂದ ಇದ್ರಿ ನೀವು. ಈ ಮಂದಿ ನಿಂತೀರ ಎಳ್ಕೊಂಬರ್ ಹೊರಕ.
ಏನಾದ್ರು
ಹಂಗ ಆಗುದ್ರಿ ಖರೆ ಹಂಗ ಹಂಗ ಹೊಡ್ಕೊಂಡ್ರ ಬರ್ತದೇನ್ ಏನಾರ?
ಏನ್ ಮಾತಾಡಿದ? ನೀ ಬಂದ್ ಬೈಲಿಕ್ಕೆ
ನೀ ನೀ ಮಾಡೋದಲ್ಲ ನೋಡಿ ತಮ್ಮ, ನಿಂಗೆ ನಾ ಮಾಡೋದಲ್ಲ ನೋಡಿ ಹೇಳ್ತೀನಿ ನಂಗೆ ನಿನಗ. ನೀ ಮಾಡೋದಲ್ಲ ಅದು ಹಂಗ. ನೀ ನೀ ವಾಂಕ ಮಾತಾಡಿದ ಮೇಲೆ ಅವ್ರು ಮಾತಾಡ್ಯಾರ. ನೀವು ವಾಂಕ ಮಾತಾಡಬೇಡ ಅಂತ ಹೇಳ್ದೆ ನೀನು. ಅದಕ್ಕೆ ನೀವು ಫಸ್ಟ್ ಹೇಳ್ದಿನ ನಿಂಗೆ ಗಾಡಿಯಾಗ ಹೇಳ್ದೆ ಹೇಳ್ದೆ ನೀವು ವಾಂಕ ಮಾತಾಡಬೇಡ ಅಂತ ಹೇಳ್ತೀನಿ ನಿಂಗೆ.
ಭಯ್ಯ,
ವಾಂಕ ಮಾತಾಡಬೇಡ ಅಂತ ಹಿಂಗೆ ಒಂದ್ಸಲ ಹೇಳ್ತೀನಿ ನಾನು ನಿನಗೆ. ಈ ಕಡೆ ಬಾ.
सोडा भैया, अंगी सोडा तुमची.
ಅಲ್ಲ.
ನೀವು ಕೊಡು. ತಟ್ಟೆ ಮುಚ್ಚು, ತಟ್ಟೆ ಮುಚ್ಚು, ನೀ ತಟ್ಟೆ ಮುಚ್ಚು.